ಬೆಂಗಳೂರಿನ ಮದರಸದಲ್ಲಿ ಬಾಲಕಿಯರ ಮೇಲೆ ಹಲ್ಲೆ ಮಾಡಲಾಗಿದೆ. ಹಲ್ಲೆಯ ದೃಶ್ಯಾವಳಿಗಳು ಸದ್ಯಕ್ಕೆ ಸಿಕ್ಕಿರುವಂಥದ್ದು. ಎಸ್, ಬೆಂಗಳೂರಿನ ಮದರಸದಲ್ಲಿ ಬಾಲಕಿಯರ ಮೇಲೆ ಹಲ್ಲೆ ನಡೆಸಿದ್ದಾರೆ. ಬೆಂಗಳೂರಿನ ಹೆಗಡೆ ನಗರದಲ್ಲಿರುವ ಮದರಸದಲ್ಲಿ ನಡೆದಿರುವಂತಹ ಘಟನೆ ಇದು. ತಪ್ಪು ಮಾಡಿದ್ದಾರೆ ಅಂತ ಆರೋಪಿಸಿ ಕಚೇರಿಗೆ ಕರೆದು ಹಲ್ಲೆ ಮಾಡಲಾಗಿದೆ ಅನ್ನೋದ್ರ ಕುರಿತು ಮಾಹಿತಿ ಸಿಕ್ಕಿದೆ. ಇನ್ನು ಹಲ್ಲೆ ಮಾಡುವ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂಥದ್ದು. ಇದನ್ನ ನೋಡಿದಂತಹ ಪೋಷಕರು ರೊಚ್ಚಿಗೆದ್ದಿದ್ದು ಮದರಸ ಮುಂದೆ ಗಲಾಟೆಯನ್ನ ಮಾಡಿದ್ದಾರೆ. ಇನ್ನು ಆರೋಪಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ಪೋಷಕರು ಆಗ್ರಹಿಸಿದ್ದಾರೆ. ಪೊಲೀಸ್ ಕಮಿಷನರ್ಗೆ ವಿಡಿಯೋವನ್ನ ಟ್ಯಾಗ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಆಗ್ರಹಿಸಲಾಗಿದೆ. ಎಸ್, ಬೆಂಗಳೂರಿನ ಹೆಗಡೆ ನಗರದಲ್ಲಿರುವ ಮದರಸದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಅಂದ್ರೆ ತಪ್ಪು ಮಾಡಿದ್ದಾರೆ, ಏನ್ ತಪ್ಪು ಮಾಡಿದ್ದಾರೆ, ಬಾಲಕಿಯರ ಮೇಲೆ ಹಲ್ಲೆ ನಡೆಸೋದಕ್ಕೆ ಏನ್ ಕಾರಣ ಅನ್ನೋದ್ರ ಕುರಿತು ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕು. ಒಂದಷ್ಟು ಸಿಸಿಟಿವಿ ದೃಶ್ಯಾವಳಿಗಳು ಕೂಡ ನಮಗೆ ಸಿಕ್ಕಿವೆ, ಗಮನಿಸ್ತಾ ಇದ್ದೀರಾ ನೀವು ಕೂಡ. ಸೊ ಬಾಲಕಿಯರ ಮೇಲೆ ಹಲ್ಲೆ ಮಾಡುವಂತಹ ದೃಶ್ಯಾವಳಿಗಳಿವು. ಇನ್ನು ಇದನ್ನ ನೋಡಿದಂತಹ ಪೋಷಕರು ರೊಚ್ಚಿಗೆದ್ದಿದ್ದು ಆರೋಪಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ಹೇಳಿ ಆಗ್ರಹಿಸಿದ್ದಾರೆ. ಹಾಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈ ಒಂದು ವಿಡಿಯೋವನ್ನ ಪೋಸ್ಟ್ ಮಾಡಿದ್ದು ಪೊಲೀಸ್ ಕಮಿಷನರ್ಗೆ ಟ್ಯಾಗ್ ಮಾಡಿ ಆರೋಪಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿ ಆಗ್ರಹಿಸಲಾಗಿದೆ.
हजरत के बेटे उन्हें डेली वहां छतीन से उन्हें जाते आते नहीं, उधर ही को जो भी उन्होंने बच्चा को मारने का था ऑफिस में बुला को मारती सुनो।
अच्छा अच्छा अच्छा
छोटे छोटे बच्चा को लकड़ियां टूटे टूटे जैसा आंगा को मारती उन्होंने, छोटी छोटी चीज को।
अच्छा।
परसों खेलने में सिर्फ आवाज आएगा को सबको बुला को ऑफिस रूम में मारे थे हफ्ते के दिन। हालांकि उन्हें खुद बोल को ही हफ्ते के दिन खेले जा को, वो खेलने में छोटे छोटे बच्चा को यहाँ तक कि हमना भी बुला को मारे सोच।
हम्म हम्म इस
क्या नाम उसका?
हसन सर।
हसन सर।
हम्म, ऐसा पहले भी बच्चा को सब मार को ही नो।
हाँ, बल्ला के जनक मारती।
अच्छा, तो ये जो बाजी ही तुम्हारे जो हजरत के बीवी ही, उन्होंने क्या भी आपको बोलते नहीं कहीं को मार रहा है
नहीं नहीं, उन्हें खुद कुछ कुछ और एक्स्ट्रा दला को बोल को देती, ये ऐसी बच्चे
मारो। हम्म, अभी ह- ये मदरसे के अंदर मेंटेनेंस कैसा है, खाना पीना, पाकी सफाई कैसी है?
नहीं, पाकी सफाई तो नहीं है, खाने की तो बात ही नहीं करना वैसा।
अच्छा।
सालन में तो खाने में डाले तो सोचते कि दलालिया सोच कहीं को सटने तो देते नहीं, सालन तो गरम गरम पानी में नमक मिर्ची डाल को दिए जैसा दिखता, सो खाने तो होता नहीं।
हम्म हाँ हाँ। अच्छा, कितने महीने से पढ़ रहे हैं यहाँ पे?
पाकी आठ नौ महीने बस।
आठ नौ महीने से। तुम्हें कहीं कोई अम्मी अब्बा को पहले बोले नहीं से मत बारे में?
कॉल करा के देते नहीं, जब कॉल घर से भी आता है नहीं तो इनो हमें रिक्वेस्ट करे तो स्पीकर पर डाल को बिठा लेती है, उनके सामने जो बात करना सो बात करने देते नहीं ज्यादा, और कंप्लेंट भी करने होता नहीं हम ना, खुद सामने बिठा ले को स्पीकर पर डाल के बैठे थी, सो बात करने कंप्लेंट करने का भी नहीं होता।
अच्छा हम्म, अच्छा अच्छा।
तो उस दिन जो वीडियो हमें मारे तुम ना दो जने कुछ ज्यादा मारे सर।
हाँ, इनको भी अंदर जो बच्ची है उनको।
लाता दर को मारे सर।
ಈ ಕುರಿತು ಇನ್ನು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಬೆಂಗಳೂರಿನ ಮದರಸದಲ್ಲಿ ಬಾಲಕಿಯರ ಮೇಲೆ ಈ ರೀತಿ ಹಲ್ಲೆ ನಡೆಸಿದ್ದಾರಲ್ಲ, ಯಾರಿವರು, ಯಾವ ಕಾರಣಕ್ಕಾಗಿ ಬಾಲಕಿಯರ ಮೇಲೆ ಈ ಒಂದು ಹಲ್ಲೆ ನಡೆದಿದೆ, ಏನ್ ತಪ್ಪು ಮಾಡಿದ್ರು ಅಂತ?
ಅದು ಮೊದಲೇದಾಗಿ ಈ ಮದರಸಗಳಲ್ಲಿ ಆ ಇಸ್ಲಾಂ ಶಿಕ್ಷಣದ ಬಗ್ಗೆ, ಅಂದ್ರೆ ಇಸ್ಲಾಂ ಧರ್ಮದ ಬಗ್ಗೆ ಆಗಿರ್ಬೋದು ಮತ್ತು ಧರ್ಮವನ್ನ ಯಾವ ರೀತಿ ಪಾಲನೆ ಮಾಡಬೇಕು ಅನ್ನೋ ಒಂದು ಆ ನೈತಿಕ ಶಿಕ್ಷಣವನ್ನ ಕೊಡುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಈಗ ಈ ಮದರಸದಲ್ಲಿ ಆ ಈ ಬಾಲಕಿಯರ ಮೇಲೆ ಈ ರೀತಿಯಾಗಿ ಹಿಗ್ಗಾಮುಗ್ಗ ಥಳಿಸಿರುವಂತಹ ಘಟನೆ ನಡೆದಿರುವಂತದ್ದು ಅದು ಹೆಗಡೆ ನಗರದಲ್ಲಿರುವಂತಹ ಮದರಸ ಆಗಿದೆ. ಇದು ಜಾಮಿಯಾ ಆಯಿಷಾ ಸಿದ್ದಿಕಿ ಅಲ್ ಬನತ್ ಆ, ತಪ್ಪು ಮಾಡಿದ್ದಾನೆ ಅಂತ ಆರೋಪಿಸಿ ಒಂದು ಆ ಒಂದು ಗಂಭೀರವಾದಂತಹ ಆರೋಪ ಕೂಡ ಕೇಳಿ ಬಂದಿರುವಂತದ್ದು. ಇನ್ನು ಆ ಈ ಅನ್ವರ್ ಅಲಿ ರಶೀದ್ ಮತ್ತು ಆತನ ತಂದೆ ಹಸನ್ ಅಲಿ ನಡೆಸ್ತಾ ಇರುವಂತಹ ಆ ಮದರಸ ಇದು. ಇನ್ನು ಹಲ್ಲೆ ಮಾಡುವ ದೃಶ್ಯಾವಳಿಗಳು ಕೂಡ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಅಂದ್ರೆ ಕ್ಷುಲ್ಲಕ ಕಾರಣಕ್ಕೆ ಈ ಬಾಲಕಿಯರ ಮೇಲೆ ಹಲ್ಲೆ ಆಗಿದೆ ಅನ್ನೋ ಗಂಭೀರ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಈ ಒಂದು ಸಿಸಿಟಿವಿ ಫುಟೇಜಸ್ ಗಳೇನಿದೆ, ಆ ಸಿಸಿಟಿವಿ ಫುಟೇಜಸ್ ಗಳನ್ನ ಆ ಟ್ಯಾಗ್ ಮಾಡೋ ಮುಖಾಂತರವಾಗಿ ನಗರ ಪೊಲೀಸ್ ಆಯುಕ್ತ ದಯಾನಂದ ಅವರ ಅತಿಯಾಗಿ ಎಸಿಪಿ ಡಿಸಿಪಿ ಅವರಿಗೆ ಟ್ಯಾಗ್ ಮಾಡಲಾಗಿದೆ ಮತ್ತು ಇದರ ವಿರುದ್ಧವಾಗಿ ಕ್ರಮವನ್ನ ತೆಗೆದುಕೊಳ್ಳಿ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಪಾಲಕರು ಆಗ್ರಹಿಸಿದ್ದಾರೆ. ಏನು ಘಟನೆಗೆ ಸೂಕ್ತವಾದ ಕಾರಣವನ್ನ ಅವರು ಮೆನ್ಷನ್ ಮಾಡಿಲ್ಲ. ಆದ್ರೆ ಕ್ಷುಲ್ಲಕ ಕಾರಣಕ್ಕೆ ಅಂತ ಓದುವ ಮತ್ತು ಬರೆಯುವ ವಿಷಯಕ್ಕೆ ಮತ್ತು ಆಗಾಗ ಈ ರೀತಿಯಾದಂತಹ ಹಲ್ಲೆಯನ್ನು ಇಲ್ಲಿರುವಂತವರು ಮಾಡ್ತಾ ಇದ್ರು ಅನ್ನೋದು ಗಂಭೀರ ಆರೋಪ ಪೋಷಕರು. ಈ ಹಿನ್ನೆಲೆ ಈಗ ಆ ನಗರ ಪೊಲೀಸರಿಂದಲೂ ಕೂಡ ಒಂದು ರಿಪ್ಲೈ ಕೂಡ ಹೋಗಿದೆ. ನಾವು ಸ್ಥಳೀಯ ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ತೇವೆ, ಅವರು ಈ ಬಗ್ಗೆ ಕೇರ್ ತಗೊಳ್ತಾರೆ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ರಿಪ್ಲೈಯನ್ನು ಕೊಟ್ಟಿರುವಂತದ್ದು. ಒಟ್ಟಾರೆಯಾಗಿ ಮದ್ರಸಗಳಲ್ಲಿ ಈ ರೀತಿಯಾಗಿ ಹಲ್ಲೆ ಮಾಡುವಂತದ್ದು ನೋಡಿದ್ರೆ ನಿಜವಾಗ್ಲೂ ಕೂಡ ಆ ಪೋಷಕರು ಗಾಬರಿ ಆಗುವಂತಹ ಸನ್ನಿವೇಶ ಇದು. ಸದ್ಯಕ್ಕಂತೂ ಈ ವಿಡಿಯೋಗಳು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಕೂಡ ಆಗ್ತಾ ಇದೆ, ಪರ ವಿರೋಧ ಚರ್ಚೆಗಳು ಕೂಡ ಆಗ್ತಾ ಇದೆ. ಸದ್ಯಕ್ಕೆ ಆ ಪೊಲೀಸರು ಕೂಡ ಈ ಒಂದು ಪ್ರಕರಣವನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ.
ಎಸ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ವಿಶ್ವನಾಥ್.
कुरान पढ़ाती सुनो हमना, उन्होंने मारे थे सिए।
हम्म बाजी मतलब पढ़ाने वाले वो उस्ताद क्या बोलते सो, मिस मिस टीचर टीचर मारे सो।
ओ कुरान पढ़ाती सुनो, हाँ टीचर। हम्म
अच्छा, कितने टोटल बच्चे हैं मदरसे में?
वो रहेंगे डेढ़ सौ बच्चे, सौ डेढ़ सौ सौ हैं जो ही उन्होंने हजरत के बेटे, उन्होंने डेली वहां छतीन सौ, उन्होंने जाते आते नहीं, उधर ही रखो।
तो अच्छा अच्छा अच्छा।